ನಿಮ್ಮ ಆ, ತಂಗಿ ನಮ್ರತ ಆಗಿರ್ಬೋದು, ಸ್ನೇಹಿತ್ ನಮ್ರತ ಅಂತೂ ಸ್ನೇಹಿತ್ ಕಂಡ್ರೆ ಆಗಲ್ಲ ಅನ್ನೋ ಲೆವೆಲ್ಗೆ ಸಿಟ್ಟಲ್ಲಿದ್ದಾರೆ. ಅಂದರೆ ತುಂಬ ಹರ್ಟ್ ಆಗಿದೆ ನನಗೆ ಅಂತ. ಮುಂದಿನ ದಿನಗಳಲ್ಲಿ ಇಬ್ಬರನ್ನ ಸರಿಪಡಿಸುವಂಥ ಪ್ರಯತ್ನ ಏನಾದ್ರು ಇದೆಯಾ ಸ್ನೇಹಿತರಾಗಿ? ನಿಮ್ಮ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗ್ಬೋದು ನೀವು ಪ್ರಯತ್ನ ಪಟ್ಟರೆ ಅಂತ ಅನಿಸುತ್ತೆ.
ಡೆಫಿನೆಟ್ಲಿ. ಅಂದರೆ ಕೂತ್ಕೊಂಡು ಮಾತಾಡಿಕೊಂಡ್ರೆ ಪ್ರತಿಯೊಂದು ಯಾವುದು ಸಾಲ್ವ್ ಆಗದೆ ಇರುವಂಥ ವಿಷಯ ಅಂತೂ ಅಲ್ಲ.
ಹೌದೌದು,
ಎಲ್ಲೋ ಸ್ನೇಹಿತ ನೆಗೆಟಿವ್ ಆಗಿ ಕಾಣಿಸಿರ್ಬೋದು, ಅದರಿಂದ ನಮ್ರತ ಹರ್ಟ್ ಆಗಿರ್ಬೋದು. ಅವರಿಬ್ಬರು ವೈಯಕ್ತಿಕವಾಗಿ ಕೂತ್ಕೊಂಡು ಇಬ್ಬರು ಮಾತಾಡಿಕೊಂಡ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಇಬ್ಬರು ನನ್ನ ಸ್ನೇಹಿತರೆ, ಯಾರನ್ನೂ ಕಳ್ಕೊಳೋದಕ್ಕೆ ನನಗೆ ಇಷ್ಟ ಇಲ್ಲ.
ಹೌದು, ಬಿಡಕ್ಕಾಗಲ್ಲ. ಹಾಂ
ಆ್ಯಂಡ್ ಅದೇ ರೀತಿ ಅವರ ಒಂದು ಪರ್ಸ್ನಲ್ ವಿಷಯದಲ್ಲಿ ನಾನು ತಲೆ ಹಾಕಿ ಮಾತಾಡೋದು ನನಗಿಷ್ಟ ಆಗೋದಿಲ್ಲ.
ಹಾಂ
ಕ್ಲಾರಿಟಿ ಏನಿದೆ ಅದು ಕೊಡ್ಬೋದು ನಾನು.
ಹಾಂ ಹಾಂ ಹಾಂ
ಇವನು ಹೀಗಲ್ಲ, ನಮ್ರತ ಹೀಗಲ್ಲ, ಇನ್ನು ಮಿಕ್ಕಿದ್ದು ನಿಮ್ಮಿಬ್ಬರಿಗೂ ಬಿಟ್ಟಿರೋದು, ಇನ್ನು ಮುಂದೆ ನೀವು ನೋಡ್ಕೊಳ್ಳಿ ಅನ್ನೋವರೆಗೂ ನಾನು ಪ್ರಯತ್ನ ಪಡ್ತೀನಿ.
ಓಕೆ ಹಾಂ
ಆ್ಯಂಡ್ ಮುಂದೆ ಅವರು ಸ್ನೇಹಿತರಾಗಿರ್ತಾರ ಅಥವಾ ಇರೋದಕ್ಕೆ ಇಷ್ಟ ಇಲ್ವೋ ಅದು ಅವರ ವೈಯಕ್ತಿಕ ಡಿಸಿಷನ್ಸ್.
ಓಕೆ ಸರ್, ಇದು ಉ- ಇದು ಕೂಡ ಎ- ಎದ್ದು ಕಾಣಿಸ್ತಾ ಇತ್ತು ನಮಗೆ ವೀಕೆಂಡಲ್ಲೆಲ್ಲ. ಇದರ ವಿಶೇಷತೆ ಏನು? ಜೊತೆಗೆ ಹುಲಿ ಉಗುರು ಅನ್ನೋದು ಆ, ನಮ್ಮ ಇಂಡಸ್ಟ್ರಿಯಲ್ಲಿ ಹಲವು ಸ್ಟಾರ್ಗಳಿಗೆ ಸಮಸ್ಯೆ ಆಗಿದೆ. ದೊಡ್ಡ ದೊಡ್ಡ ಸ್ಟಾರ್ಗಳು ಕೂಡ ಅದು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನ ಎದುರಿಸಿದ್ರು. ಸೊ ಇದು ಗೊತ್ತಿದೆಯಾ ನಿಮಗೆ ಅಂತ ಹೇಳಿ?
ನನಗೆ ಆ ಹುಲಿ ಉಗುರ್ದು ಒಂದು ಮ್ಯಾಟ್ರ್ ಆಗಿದೆ ಅನ್ನೋದು ನಿನ್ನೆ ಫಿನಾಲೆ ಸ್ಟೇಜ್ನಲ್ಲೇ ನನಗೆ ಗೊತ್ತಾಗಿದ್ದು.
ಗೊತ್ತಾಗಿದ್ದು.
ಆ ರೆಸ್ಪೆಕ್ಟನ್ನು ನನಗೆ ತುಂಬ ಜಾಸ್ತಿ ಇದೆ ವರ್ತೂರ್ ಅವ್ರ ಮೇಲೆ. Because ಅದನ್ನು ಅಷ್ಟು ಒಂದು ದೊಡ್ಡ ಘಟನೆ ನಡೆದಿರೋದನ್ನು ಒಳಗಡೆನೇ ಇಟ್ಕೊಂಡು ಆ ವ್ಯಕ್ತಿ ಅಷ್ಟು ನೀಟಾಗಿ ಆಟ ಆಡಿಕೊಂಡು ಎಲ್ಲೂ ತೋರಿಸ್ಕೊಂಡಿರೋ ಬಂದರು.
ಹ್ಞೂ ಹ್ಞೂ
ನನಗೆ ಅವ್ರ ಮೇಲೆ ಇದ್ದಿದ್ದ ರೆಸ್ಪೆಕ್ಟ್ ಡಬಲ್ ಆಯಿತು. ಅವ್ರನ್ನ ಹಲವಾರು ಸಲ ನಾಮಿನೇಟ್ ಮಾಡಿರೋದೇ ನಾನು.
ಹ್ಞೂ
ಬಟ್ ಅಲ್ಲೂ ಹೇಳಿದ್ದೀನಿ, ಹೊರಗಡೆ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅವರು, ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬಿಗ್ ಬಾಸ್ ಮನೆ ಒಳಗೆ ಗೇಮ್ ಅಂತ ಬಂದಾಗ, ಆಟ ಅಂತ ಬಂದಾಗ ಅದಕ್ಕೆ ಕಾಂಟ್ರಿಬ್ಯೂಷನ್ ಇರಲಿಲ್ಲ.
ಹ್ಞೂ
ಸೊ ಅದಕ್ಕೆ ನಾನು ಅವ್ರನ್ನ ನಾಮಿನೇಟ್ ಮಾಡಿದ್ದೀನಿ ಅಂತ ಅದೇ ಕಾರಣ ಕೊಟ್ಬಿಟ್ಟೆ ನಾನು ನಾಮಿನೇಟ್ ಮಾಡಿರೋದು.
ಹ್ಞೂ
ಬಟ್ ಆ ಹುಲಿ ಉಗುರದಕ್ಕೆ ಅವರು ಅರೆಸ್ಟ್ ಆಗಿದ್ದು ಅದೆಲ್ಲ ವಿಚಾರಗಳು ಗೊತ್ತಾದಾಗ ಆ ಅಪ್ಪನ ಮೇಲೆ ಇದ್ದಿದ್ದ ರೆಸ್ಪೆಕ್ಟ್ ನನಗೆ ಡಬಲ್ ಆಯಿತು.
ಹ್ಞೂ ಇನ್ನೂ ಜಾಸ್ತಿ ಆಯಿತು.
ಆ್ಯಂಡ್ ನಿಜವಾಗ್ಲೂ ಒಬ್ಬ ಮನುಷ್ಯ ಅಷ್ಟು ನೋವುಗಳನ್ನ ಇಟ್ಕೊಂಡು ಕೂಡ ಒಂದು ಮನೆಯಲ್ಲಿ ನಮ್ಗಳ ಜೊತೆ ನಗ್ನಗ್ತಾ ಇದ್ನ ಅನ್ನೋದು ಅವ್ರ ಮೇಲೆ ಗೌರವ ಹೆಚ್ಚಾಗಿದೆ ನನಗೆ ನಿಜವಾಗ್ಲೂ. ಅದು ಇನ್ನೂ ನಾನು ಮಾತಾಡಿಲ್ಲ ಅವ್ರ ಹತ್ರ, ಫೋನ್ ಮಾಡಿ ಡೆಫಿನೆಟ್ಲಿ ಮಾತಾಡ್ತೀನಿ.
ಹ್ಞೂ
ಅಂಥ ಮನುಷ್ಯನ ನಾನು ಲೈಫ್ ಲಾಂಗ್ ಒಬ್ಬ ಸ್ನೇಹಿತನಾಗಿ ಇಟ್ಕೊಳೋದಕ್ಕೆ ತುಂಬ ಇಷ್ಟಪಡ್ತೀನಿ.
ಓಕೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.